ನಮಸ್ಕಾರ. ಏನೂ ಗೊತ್ತಿಲ್ಲದಾಗ ಜೀವನ ಶುರುವಾಗಿ ಬಿಡ್ತದ. ಎಲ್ಲ ಗೊತ್ತಾಗ್ಯಾನ ಅನ್ನಷ್ಟೊಡ್ದಾಗ ಜೀವನ ಮುಗಿದೋಗ್ಬಿಡ್ದು. ಇಷ್ಟೇ ಜೀವನ. ಹುಟ್ಟಿದಾಗ ನಮ್ಗೆ ಏನೂ ಗೊತ್ತಿರಲಿಲ್ಲ. ಸಾವಿಗೆ ಸಮೀಪ ಮಾಡಿದಾಗ ಏನೋ ಒಂದಿಷ್ಟು ಗೊತ್ತಾಗಿರ್ತದ, ಸಾವಿಗೆ ಸಮೀಪ ಮಾಡಿಬಿಟ್ಟಿರ್ತಿ. ಇದು ಬಹಳ ವಿಚಾರ ಮಾಡ್ತಕ್ಕಂಥದ್ದು. ಯಾಕಂದ್ರ ಯಾಕೆ ವಿಚಾರ ಮಾಡ್ಬೇಕಂದ್ರ, ಏನೂ ಗೊತ್ತಿಲ್ದಾಗೆ ನಾವು ಖುಷಿ ಭಾಳ ಇದ್ದೆವು, ಎಲ್ಲ ಗೊತ್ತಾದಾಗ ನಮ್ಮ ಖುಷಿ ಕಳ್ಕೊಂಡು ಕುಂತೀವಿ. ಅದಕ್ಕೆ ಇದನ್ನ ನಾವು ತಿಳ್ಕೊಬೇಕಾಗ್ತದೆ. ಹುಟ್ಟದಾಗ ನೋಡ್ರಿ, ನಮ್ಗೆ ಏನು ಗೊತ್ತಿತ್ತು? ಏನೂ ಗೊತ್ತಿಲ್ಲ. ಏನೂ ಗೊತ್ತಿಲ್ಲದಾಗೆ ಅಂಥ ಸ್ಥಿತಿಯಲ್ಲಿ ನಾವು ಭಾಳ ಆನಂದದಿಂದಿದ್ದೆವು. ಮಾನ ಗೊತ್ತಿಲ್ಲ, ಅಪಮಾನ ಗೊತ್ತಿಲ್ಲ, ಸನ್ಮಾನ ಗೊತ್ತಿಲ್ಲ, ಗೌರವ ಗೊತ್ತಿಲ್ಲ, ಅವಾಗ ಏನೂ ಗೊತ್ತಿಲ್ಲ. ಗೊತ್ತಿರೋದು ಒಂದೇ, ಹಸಿವು ಅಷ್ಟೆ. ಹಸಿವು ಒಂದೇ ಮಾತ್ರ ನಮ್ಗೆ ಗೊತ್ತಿತ್ತಾಗ ಆ ಹಸಿವು ಅನ್ನುವುದೇ ನಮ್ಮನ್ನು ಇಲ್ಲಿ ತನಕ ಕರ್ಕೊಂಬಂದು ನಿಲ್ಲಿಸ್ಯಾವ. ಮೊದಲು ಬಟ್ಟೆಯ ಹಸಿವು, ಆಮೇಲೆ ಆಮೇಲೆ ಜ್ಞಾನದ ಹಸಿವು, ಆಮೇಲೆ ಕುತೂಹಲದ ಹಸಿವು, ತಿಳ್ಕೊಬೇಕನ್ನುವ ಹಂಬಲದ ಹಸಿವು. ಹಿಂಗೆ ಈ ಹಸಿವು ನಮ್ಮನ್ನ ಹಂಗೆ ಮುಂದಕ್ಕೆ ಮುಂದಕ್ಕೆ ಎಳ್ಕೋತ ಹೊಂಟ್ಬಿಟ್ಟವು. ಈ ಹಸಿವಿನಿಂದಾಗಿ ಅದೆಷ್ಟೋ ವಿಚಾರಗಳನ್ನ ನಮ್ಮ ತಲೆಯಾಗ ತುಂಬ್ಕೊಂಬಿಟ್ಟಿವಿ. ಬರೀ ತುಂಬ್ಕೊಂಡಿಲ್ಲ, ಅದೆಲ್ಲ ಬಂದಿದ್ದು ಹೊರಗಿಂದಂತನೂ ಮರ್ತ್ಬಿಟ್ಟು ನಂದು ಅನ್ನೋದು ಶುರು ಮಾಡಿಬಿಟ್ಟಿದ್ದು. ಈ ಮಾತುಗಳು, ಈ ವಿಚಾರಗಳು ಯಾವ ನಂದಲ್ಲ, ಎಲ್ಲಿದೋ ಯಾರ್ದೋ ಹೇಳಿದ್ದು ಕೇಳಿದ್ದು, ಸ್ವಲ್ಪ ನಾನು ಪಚನ ಮಾಡ್ಕೊಂಡಿದ್ದು ಮತ್ತು ಹೊರಗಾಕಕತ್ತಿದ್ದ ಅಷ್ಟೇ. ಅದು ಬಿಟ್ರೆ ಮತ್ತೇನೂ ಇಲ್ಲ. ನಾನು ಹುಟ್ಟಿದಾಗ ನನ್ನಲ್ಲಿ ಯಾವ ಜ್ಞಾನ ಇತ್ತು, ಯಾವ ಮಾತುಗಳಿದ್ವು, ಏನಿತ್ತು, ಏನು ಇದ್ದಿದ್ದಿಲ್ಲವ, ಎಲ್ಲ ಹೊರಗಡೆಯಿಂದ ಪಡ್ಕೊಂಡಿತ್ತಿ. ಅನುಭವನೂ ಹೊರಗಿನಿಂದೇ ಆಗಿತ್ತು. ಈ ರೀತಿಯಾಗಿ ಎಲ್ಲವನ್ನ ನಮ್ದಾಗಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋಗ್ಬಿಡ್ತೀವಿ. ಹೋಗಿ ಕೊನೆಗೆ ನಮಗೆಲ್ಲ ತಿಳಿದದ ಅಂತ ತಿಳ್ಕೊಂಡ್ಬಿಡ್ತೀವಿ. ಎಷ್ಟು ತಿಳ್ಕೊಂಡಿರ್ತೀವೋ ಎಷ್ಟು ಬಿಟ್ಟಿರ್ತೀವೋ ಗೊತ್ತಿಲ್ಲ. ಯಾಕಂದ್ರೆ ಈ ಬ್ರಹ್ಮಾಂಡದಲ್ಲಿ ಅಗಾಧವಾದ ಜ್ಞಾನ ಅದ. ಆ ಅಗಾಧವಾದ ಜ್ಞಾನದ ಒಂದು ಸಣ್ಣ ಕಣವನ್ನು ಕೂಡ ನಾವು ಸರಿಯಾಗಿ ತಿಳ್ಕೊಂಡಿರಲ್ಲ. ಭಾಳ ತಿಳ್ಕೊಂಡಿವಿ ಅಂತ ತಿಳ್ಕೊಂಡ್ಬಿಡ್ತೀವಿ. ತಿಳ್ಕೊಂಡು ಹಿಂಗೆ ಇರ್ಬೇಕನ್ನಷ್ಟಕ್ಕೆ ಜೀವನನೇ ಮುಗಿದೋಗ್ತದೆ.
ಜೀವನದ ಕೊನೆಯ ಘಟ್ಟದಲ್ಲಿ ನೋಡ್ರಿ, ನಮ್ಗೆ ಅದು ಗೊತ್ತದ, ಇದು ಗೊತ್ತದ, ಅದು ಮಾಡೀನಿ, ಇದು ಮಾಡೀನಿ, ಎಲ್ಲ ಗೊತ್ತದ ಅನ್ಕೊಂತ ಇರ್ತೀವಿ. ಆದ್ರೆ ನಮ್ಮ ಖುಷಿನೇ ನಾವು ಕಳ್ಕೊಂಡು ಕುಂತಿರ್ತೀವಿ. ನಮ್ಮ ಜೀವನದ ಆನಂದ ಏನದಲ್ಲ ಅದನ್ನೇ ಕಳ್ಕೊಂಡು ಕುಂತಿರ್ತೀವಿ, ಎಲ್ಲ ಗೊತ್ತದ ಅನ್ನೋದ್ರಾಗಾಗಿ. ಏನೂ ಗೊತ್ತಿಲ್ಲದಾಗ ಎಲ್ಲವೂ ಆಗಿರ್ತದ. ಎಲ್ಲವೂ ಗೊತ್ತಿದ್ದಾಗ ಏನೂ ಆಗ್ತಿರಲ್ಲ ನಮ್ಮ ಕಡೆಯಿಂದ. ನೋಡ್ರಿ, ನಾವು ನಮ್ಮ ಬಾಲ್ಯದಿಂದ ಇಲ್ಲಿವರೆಗೂ ಏನು ಬಂದು ನಿಂತಿ, ಕೆಲವೊಂದು ನಮ್ಮ ಸಾಧನೆಗಳಿರ್ಬೋದು, ಕೆಲವೊಂದು ನಮ್ಮ ಯೋಚನೆಗಳಿರ್ಬೋದು, ಕೆಲವೊಂದು ನಮ್ಮ ಕಾರ್ಯಗಳಿರ್ಬೋದು, ಕೆಲಸಗಳಿರ್ಬೋದು. ನೋಡ್ರಿ, ಅವು ಅವಾಗ ಏನೂ ಗೊತ್ತಿಲ್ಲಾರ್ದಾಗೆ ಅವು ಪರ್ಫೆಕ್ಟ್ ಆಗಿಬಿಟ್ಟವು, ಒಂಥರ ಟ್ರೆಂಡ್ ಸೆಟ್ ಆಗಿರ್ತಾವ. ಈಗ ಎಲ್ಲ ಗೊತ್ತದಂದ್ರೂ ಈಗ ಏನು ಮಾಡಕ್ಕೆ ಹೋದ್ರೂ ಯಾವು ಸರಿ ಆಗ್ತಿರಲ್ಲ. ಆ ಮಟ್ಟಕ್ಕೆ ಕೆಲಸ ಕಾರ್ಯಗಳು ಈಗ ಆಗ್ತಿರಲ್ಲ. ಅಲ್ಲಿ ಒಂದು ಉತ್ಸಾಹ ಇತ್ತು, ಹುಚ್ಚುತನ, ಉತ್ಸಾಹದ ಜೊತೆಗೆ ಹುಚ್ಚುತನ. ಆ ಹುಚ್ಚುತನದಿಂದಾಗಿ ಕೆಲವೊಂದು ಕೆಲಸಗಳು ಅದ್ಭುತ ಆಗಿರ್ತಾವ. ಯಾಕಂದ್ರೆ ನಮ್ಗೆ ಅದೇ ಸರ್ವಸ್ವ ಆಗಿರ್ತದೆ, ಅದಕ್ಕೆ ಸಂಪೂರ್ಣ ಸಮರ್ಪಣೆ ಇರ್ತದೆ ನಮ್ಗೆ. ಆ ಕೆಲಸದಲ್ಲಿ ನಾವು ಎಷ್ಟು ತೊಡಕೊಂಡಿರ್ತೀವಿ, ಬೇರೆ ವಿಚಾರಗಳೇ ನಮಗೆ ನಮ್ಮ ಹತ್ರ ಬಂದಿರಲ್ಲ, ಅದರಲ್ಲೇ ಮುಳುಗಿರ್ತೀವಿ. ಹಾಗಾಗಿ ಅಲ್ಲಿ ಸಂಪೂರ್ಣ ಫಲಿತಾಂಶನೂ ಕೂಡ ನಮಗೆ ಸಿಕ್ಕಿತ್ತು. ಈ ಎಲ್ಲ ಗೊತ್ತಿರ್ತದ, ಗೊತ್ತಿರ್ತದ ಖರೆ, ಆದ್ರೆ ಸಂಪೂರ್ಣ ತೊಡಗಿಸುವಿಕೆ ಏನದಲ್ಲ ಅದು ಇರಲ್ಲ. ಆಮೇಲೆ ಕುತ್ಸರಂತೆ ಆ ಕೆಲಸವನ್ನು ಮಾಡುವುದಿಲ್ಲ ನಮೀಗ, ಅಷ್ಟು ತಲ್ಲೀನತೆ ನಮ್ಗೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈಗಿನ ಫಲಿತಾಂಶಗಳೇ ನಮ್ಮ ಫ ಪ್ರತಿಫಲಕ್ಕೆ ತಕ್ಕಂಗೆ ಇರ್ತಾವೆ, ನಮ್ಮ ಶ್ರಮಕ್ಕೆ ತಕ್ಕಂಗೆ ಇರ್ತಾವೆ. ನಾವು ತಿಳ್ಕೊಂತೀವಿ ನಮಗೆಲ್ಲ ಗೊತ್ತದ ಅಂತೇಳಿ. ಗೊತ್ತದ, ನಾ ಇದು ಮಾಡಬಲ್ಲೆ, ಅದು ಮಾಡಬಲ್ಲೆ, ಇದು ಹೇಳಬಲ್ಲೆ, ಅದು ಹೇಳಬಲ್ಲೆ, ಅದ್ರ ಬಗ್ಗೆ ಗೊತ್ತದ, ಇದರ ಬಗ್ಗೆ ಗೊತ್ತದ. ಗೊತ್ತಿದ್ರು ಏನು ಮಾಡೋತದ? ಯಾವುದೇ ಒಂದು ಕಾರ್ಯವನ್ನ ನಾವು ಮಾಡಿ ಸಫಲತೆಯನ್ನು ಪಡ್ಕೋಬೇಕು ಅಂತಂದ್ರೆ ಅದರಲ್ಲಿ ಗುಚ್ಚರಾಕಿ ಮುಳುಗ್ಬೇಕಾಗ್ತದೆ. ಅಂತ ಮುಳುಗುವಿಕೆಯನ್ನ ನಾವು ಕಳ್ಕೊಂಬಿಟ್ಟಿವಿ. ಈ ಗೊತ್ತದ ಅನ್ನೋದ್ರಲ್ಲ ಆ ಕಳ್ಕೊಂಡ್ರಿಂದಾಗಿ ಏನಾಗೈತೆ ಅಂದ್ರೆ ನಮ್ಮ ಜೀವನದಲ್ಲಿ ನಮಗೇನು ಸಹಜವಾದ ಆನಂದ ಸಿಗ್ಬೇಕಾಯ್ತು ಅದನ್ನು ಕಳ್ಕೊಂಬಿಟ್ಟು. ಯಾಕಂದ್ರೆ ಎಲ್ಲ ಗೊತ್ತದ, ಯಾವುದ್ರ ಬಗ್ಗೆನೂ ಕುತೂಹಲ ಉಳ್ಕೊಂಡಿಲ್ಲ. ಈಗ ಕುತೂಹಲನೇ ನಮ್ಮ ಹತ್ರ ಉಳ್ಕೊಂಡಿಲ್ಲ ಅಂತಂದ್ರೆ ನಾವು ಬೇರೆದ್ರ ನೋಡಿ ಆನಂದಿಸೋದು ಹೆಂಗೆ ಸಾಧ್ಯ ಆಗ್ತದೆ? ಆಗೋದಿಲ್ಲ. ನಾವು ಆನಂದಿಸ್ಬೇಕು ಅಂತಂದ್ರೆ ನಮ್ಮಲ್ಲಿ ಕುತೂಹಲ ಉಳ್ಕೊಂಡಿರ್ಬೇಕು, ಜೀವಂತವಾಗಿರ್ಬೇಕು.
ಇದೇ ಜ್ಞಾನಿಯ ಸ್ಥಿತಿ. ನೋಡ್ರಿ, ಮಹಾನ್ ಪರಮ ಜ್ಞಾನಿಗಳೇನಾದ್ರ ಅವರು ಅರ್ಥ ಮಾಡ್ಕೊಂಡ್ರೆ ನನಗೆ ಏನು ಗೊತ್ತಿಲ್ಲ ಅಂತೇಳಿ. ಯಾಕಂದ್ರೆ ನಾ ತಿಳ್ಕೊಂಡಿದ್ದು ಏನೂ ಅಲ್ಲ ಅಂತೇಳಿ, ಏನೂ ಗೊತ್ತಿಲ್ಲ. ಈ ಪ್ರಪಂಚನೇ ಒಂದು ಅದ್ಭುತ. ಪ್ರಪಂಚದ ಬಗ್ಗೆ ಅವರು ಕುತೂಹಲ ಇರ್ತಾರೆ, ಸಮಾಜದ ಬಗ್ಗೆ ಕುತೂಹಲಿಗಳಾಗಿರ್ತಾರೆ, ಎಲ್ಲವನ್ನ ಅವರು ಕುತೂಹಲದ ದೃಷ್ಟಿಯಿಂದ ನೋಡ್ತಾ ಇರ್ತಾರೆ, ತಿಳ್ಕೊಂಡು ಮರ್ತು ಬಿಟ್ಟಿರ್ತಾರೆ ಅವ್ರು. ಹಾಗಾಗಿ ಅವರು ಪರಮ ಜ್ಞಾನಿಗಳಾಗಿರ್ತಾರೆ, ಯೋಗಿಗಳಾಗಿರ್ತಾರೆ, ಸಂತರಾಗಿರ್ತಾರೆ, ಅವರು ಸದಾ ಸುಖಿಗಳಾಗಿರ್ತಾರೆ. ಯಾಕ? ತಿಳಿದಿದ್ದನ್ನು ಮರ್ತು ಬಿಟ್ಟಾರ ಅವ್ರು, ಇದೇನೂ ತಿಳಿದಿಲ್ಲ ಅನ್ನೋ ಸ್ಥಿತಿಗೆ ಬಂದು ನಿಂತ. ನಾವು ಎಲ್ಲವನ್ನ ತಿಳ್ಕೋ ಸ್ಥಿತಿಗೆ ಹೋಗಿ ನಿಂದ್ರಕ್ ಪ್ರಯತ್ನ ಮಾಡಕತ್ತೀವಿ. ತಿಳಿದುಕೊಂಡು ತಿಳಿಯದಂತೆ ಇರಬೇಕಾಗಿದ್ದೇ ನಾವು ಜೀವನದ ಯಾತ್ರೆಯಲ್ಲಿ ಕಲಿಬೇಕಾದದ್ದು. ಧನ್ಯವಾದಗಳು.